ಈಗ ಒಲಿಂಪಿಕ್ಸ್ ಬಗ್ಗೆ ಹೇಳಿದೆ ನಿಮಗೆ. 2024ರ ಒಲಿಂಪಿಕ್ಸ್ ಯಾವ ದೇಶದಲ್ಲಿ ನಡೆಯುತ್ತಿದೆ ಕೇಳ್ತಾರೆ PC ಎಕ್ಸಾಮಲ್ಲಿ. ಅವಾಗ ಯಾವ ದೇಶದಲ್ಲಿ ನಡೆಯುತ್ತೆ? ಪೇಪರ್ ನೋಡ್ತಾ ಇದ್ದರೆ ದಿನ ಬರ್ತಿರತ್ತೆ, ಭಾರತೀಯರು ಎಲ್ಲ ಅಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ. ಎಲ್ಲಿಗೆ ಹೋಗ್ತಾ ಇದ್ದಾರೆ? ಪ್ಯಾರಿಸಲ್ಲಿ ನಡೀತಾ ಇದೆ. PCದು. PSIಲಿ ಹೆಂಗೆ ಕೇಳ್ತಾರೆ ನೋಡ್ರಿ, 2024ರ ಒಲಿಂಪಿಕ್ಕು ಫ್ರಾನ್ಸ್ನ ಯಾವ ನಗರಗಳಲ್ಲಿ ನಡೆಯುತ್ತಿದೆ ಅಂತ ಕೊಡ್ತಾರೆ. ಆವಾಗ ಪ್ಯಾರಿಸ್ನಲ್ಲಿ ಮಾತ್ರ, ಪ್ಯಾರಿಸ್ ಮತ್ತು 4 ನಗರಗಳು, ಪ್ಯಾರಿಸ್ ಮತ್ತು 8 ನಗರಗಳು, ಪ್ಯಾರಿಸ್ ಮತ್ತು 10 ನಗರಗಳು ಅಂತ. PCಗೆ ಪ್ಯಾರಿಸ್ ಸಾಕು, PSIಗೆ ಪ್ಯಾರಿಸ್ ಜೊತೆಗೆ ಮತ್ತೆ 10 ನಗರದಲ್ಲಿ ನಡೀತಾವೆ ಅನ್ನೋಷ್ಟು ನಾಲೆಡ್ಜ್ ಇರಬೇಕು. ಅದೇ IASಗೆ ಬಂದಾಗ ಭಾರತದಿಂದ ಒಲಿಂಪಿಕ್ಕಿಗೆ ಎಷ್ಟು ಜನ ಹೋದ್ರು ಅಂತ ಕೇಳ್ತಾರೆ. ಪದಕ ತರದ್ ಆಮೇಲಿನ ಕತೆ, ಈಗ ನಡೆದ್ರೆ ಹೋದ್ರು ಅಂತ. ಅವ ನಿಮಗೆ ಎಷ್ಟು ಜನ ಹೋದ್ರಪ್ಪ ಅವರು, ಅದು ಕರೆಂಟ್ ಅಫೇರ್ಸ್ ಇರಬೇಕು. ಅಥವಾ ಒಲಿಂಪಿಕ್ಕಿಗೆ ಕಳಿಸಲು ಭಾರತ ಸರ್ಕಾರ ಏನೇನು ಪ್ರೋಗ್ರಾಮ್ ಮಾಡ್ಕೊಂಡಿದ್ದಾವೆ, ಟಾರ್ಗೆಟ್ ಒಲಿಂಪಿಕ್ ಪೋಡಿಯಂ ಅಂತ ಇದೆ, ಬೇರೆ ಬೇರೆ ಏನು ಪ್ರೋಗ್ರಾಮ್ ಇದೆ, ಈ ಥರದ್ದು ಕವರ್ ಆಗಬೇಕು.